ವೀಕ್ಷಕರೇ ನಮಸ್ಕಾರ. ಭಾಳ ಪ್ರಮುಖವಾದ ವಿಷಯ ಅಂದರೆ ಇವತ್ತು ಕಳೆದ ಎರಡು ದಿನ ಎರಡು ದಿನ ಮೂರು ದಿನದಿಂದ ಏನಪ್ಪ ಅಂತಂದರೆ ಆರ್ ಎಸ್ ಎಸ್ನ ಒಂದು ನೂರು ವರ್ಷದ ಹಾಗ ಹಿನ್ನೆಲೆಯಲ್ಲಿ ಒಂದು ಪಥಸಂಚಲನ, ಆರ್ ಎಸ್ ಎಸ್ ಪಥಸಂಚಲನ ರೂಟ್ ಮಾರ್ಚ್ ಗಣವೇಶಗಳನ್ನು ಧರಿಸಿ ಮಾಡ್ತಾರೆ. ಆವಾಗ ವರ್ಷಕ್ಕೊಂದ್ಸಲಿನೂ ಮಾಡ್ತಾರೆ. ಇವಾಗ ಒಂದು ನೂರು ವರ್ಷಕ್ಕೊಂದ್ಸಲಿ ಸ್ಮರಣೆ ಅಂತ ಮಾಡಿದ್ರು. ಈಗ ಈ ಹಿಂದೆ ಒಂದು ಆರ್ ಎಸ್ ಎಸ್ನ ಒಂದು ವಿಚಾರವನ್ನು ತಿಳ್ಕೊಂಡಾಗ ಈ ಕೇಶವರಾಮ್ ಬಲಿರಾಮ್ ಹೆಗಡೆ ಬೇರೆ ಬೇರೆಯವರು ಯಾರ್ಯಾರು ಮುಖಂಡರುಗಳು ಅಂತಾರೋ ಅವರೆಲ್ಲ ಮೊದಲಿಂದ ಕಾಂಗ್ರೆಸ್ಸಿಂದ ಬಂದಿರೋರು. ಕಾಂಗ್ರೆಸ್ನ ಆಟಾಟೋಪ ನೀತಿ ನಿಯಮಗಳೆಲ್ಲ ನೋಡ್ಬಿಟ್ಟು ಓ ಓ ಇದು ಕಾಂಗ್ರೆಸ್ನಲ್ಲೇ ಇದ್ದರೆ ಹಿಂದೂಗಳಿಗೆ ಜಾಗ ಇಲ್ಲ, ಭಾರತ ದೇಶದಲ್ಲಿ ಹಿಂದೂಗಳಿಗೆ ಜಾಗ ಇಲ್ಲ ಅಂತ ತೀರ್ಮಾನ ಮಾಡ್ಕೊಂಡು ಅದು ಅವರಿಗೆ ವಿಚಾರ ಗೊತ್ತಾಯಿತು. ಹೀಗಾಗಿ ಅವರು ಆ ಪಕ್ಷದಿಂದ ಹೊರಬಂದು ಏನೇ ಆಗಲಿ ನಾವು ನಮ್ಮ ಹಿಂದೂಗಳನ್ನ ಒಂದು ರಕ್ಷಣೆ ಕೊಡಬೇಕು, ಹಿಂದೂಗಳನ್ನ ಉಳಿಸ್ಬೇಕು, ಹಿಂದೂ ಧರ್ಮವನ್ನು ಉಳಿಸ್ಬೇಕು ಅಂತ ಒಂದು ಸಮುದಾಯವನ್ನು ಕಟ್ಟಿದ್ರು. ಇವತ್ತು ಬೃಹತ್ ಮಹರವಾಗಿ ಬೆಳೆದಿದೆ, ಹೆಮ್ಮರವಾಗಿ ಬೆಳೆದಿದೆ. ಭಾರತಾದ್ಯಂತ ಕೋಟಿ ಕೋಟಿ ಆರ್ ಎಸ್ ಎಸ್ನ ದೇಶ ಪ್ರೇಮಿಗಳು. ಆರ್ ಎಸ್ ಎಸ್ನ ದೇಶ ಪ್ರೇಮಿಗಳು ಅಂದರೆ ಭಾರತ, ಭಾರತದ ದೇಶ ಪ್ರೇಮಿಗಳು ಅಂದರೆ ಆರ್ ಎಸ್ ಎಸ್ನವರೇ. ಬೇರೆಯವರು ಇದ್ದಾರೆ, ಆದರೆ ಪ್ರಮುಖವಾಗಿ ಮೇಜರಾಗಿ ಕೆಲಸ ಮಾಡ್ತಿರೋರೆಲ್ಲ ಆರ್ ಎಸ್ ಎಸ್ನವರೇ ದೇಶ ಪ್ರೇಮಿಗಳು. ನಾನು ನೋಡಿದಂಗೆ ಚಿಕ್ಕ ವಯಸ್ಸಿನಿಂದನೂ ಅವರು ಯೋಗಾಸನ, ಮಕ್ಕಳುಗಳಿಗೆ ಯೋಗಾಸನ ಹೇಳ್ಕೊಳ್ತಾ ಇದ್ರು. ಇವಾಗ ನಾನು ಯೋಗಾಸನ ಎಲ್ಲ ಕಲ್ತಿದ್ದೀನಿ, ಈಗಷ್ಟೇ ಮಾಡ್ತಾ ಇಲ್ಲ. ಮೊದಲು ಯೋಗಾಸನ ಎಲ್ಲ ಹೇಳ್ಕೊ ಹೇಳ್ಕೊಡ್ತಾ ಇದ್ರು. ಮತ್ತು ದೇಶದಲ್ಲಿ ಭಕ್ತಿ, ದೇಶದ ಭಕ್ತಿ ಹೇಗಿರಬೇಕು, ಮತ್ತು ದೇಶದ ಒಂದು ರಾಷ್ಟ್ರವ್ಯಾಪದಲ್ಲಿ ನಮ್ಮ ರಕ್ ಒಂದು ಸಂಘಟನೆ ಹೆಂಗಿರಬೇಕು, ನಾವು ತಿನ್ನುವ ಆಹಾರ ಕೂಡ ಹೆಂಗಿರಬೇಕು, ಇವೆಲ್ಲ ಒಂದು ಆಟ ಆಡಿಸೋದು. ಇವಾಗ ನಾವು ಒಂದು ನಾವು ಶಕ್ತಿಯುತವಾಗಿ ಬಲೆ ಅದು ಆಟ ಆಡಿಸೋದು, ಎಲ್ಲ ರೀತಿಯ ಒಂದು ವ್ಯವಸ್ಥೆಗಳು ಅಲ್ಲಿ ನಡೀತಾ ಇತ್ತು. ನಮಸ್ತೆ ಸದಾ ವತ್ಸಲೇ ಮಾತೃಭೂಮಿ, ಇದನ್ನು ಕಡೆಯಲ್ಲಿ ನಾವು ಹೇಳಿ ನಿರ್ಗಮಿಸ್ತಾ ಇದ್ದೋ. ಹೀಗಾಗಿ ಇದನ್ನೇನೇ ಆಗಲಿ ಬಗ್ಬಡಿಬೇಕಲ್ಲ. ಅಕಸ್ಮಾತ್ ಆರ್ ಎಸ್ ಎಸ್ ಏನಾದ್ರು ಮುಂದೆ ಬಂದ್ಬಿಟ್ರೆ ಕಾಂಗ್ರೆಸ್ಗೆ ಬೆಲೆ ಇಲ್ಲ ಅಂತ ಒಂದು ಪ್ರಿ ಪ್ರಿಯಾಂಕ ಖರ್ಗೆ, ಮರಿಖರ್ಗೆ, ಮರಿಖರ್ಗೆ ಕುರಿ ಖರ್ಗೆನವರು ಅವ್ರದ್ದೊಂದು ಅಭಿಪ್ರಾಯ ಬಂದ್ಬಿಟ್ಟಿದೆ ತಲೆ ತಲಾಂತರದಿಂದ ಹಂಗೇನೆ. ಆರ್ ಎಸ್ ಎಸ್ ಅಂದರೆ ವಿರೋಧ, ಹಿಂದೂ ಧರ್ಮ ಅಂದರೆ ವಿರೋಧ. ಈಗ ಒಂದು ಸ್ವಲ್ಪ ದಿವಸದ ಮಟ್ಟಿಗೆ ಕೆಲವು ವರ್ಷಗಳ ಹಿಂದೆ ಈ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದ್ದಾರಲ್ಲ, ಅವರು ಕೂಡ ಹಾಗೆ ಏನಂದರೆ ಕೇಸರಿ ಯಾರೋ ಏನೋ ತಂದು ಕೊಟ್ಟರು, ಕೇಸರಿ ಶಾಲೆ ಏನೋ ತಂದು ಕೊಟ್ಟರು, ತೀವ್ರ ಎಷ್ಟೇ ಬಿಡೋದಾ? ಕೇಸರಿ ಬಣ್ಣ ಏನು ಮಾಡೈತಿ ನಿಮಗೆ?
ಇದೊಂದೇ ಅಲ್ಲ, ಎಷ್ಟೋ ಜನ ಹಿಂದೂ ಧರ್ಮದಲ್ಲೇ ಇದ್ಕೊಂಡು ಹಿಂದೂಗಳನ್ನ ವಿರೋಧ ಮಾಡೋದು, ಹಾಕೋದು ಮಾತ್ರ ಕಾವಿ, ಕೇಸರಿ ಕಾವಿಗಳು. ಇದು ಎಂಥ ಪರಮನೀಚತನ ಅಂತ ಅಂದರೆ ಅವ್ರ ವಿರುದ್ಧ ಅವ್ರಿಗೆ ಕ್ಷಮೆನೇ ಇಲ್ಲ ಅಂತ ಸನ್ಯಾಸಿಗಳಿಗೆ ಹಿಂದೂ ಧರ್ಮ ಟೀಕೆ ಮಾಡೋದು. ಈಗಾಗಲೇ ನನಗೆ ಬಂದಂಥ ಮಾಹಿತಿ ಪ್ರಕಾರ ಏನಪ್ಪ ಅಂದರೆ, ಯಾವುದೇ ಫಂಕ್ಷನ್ಗಳು, ಖಾಸಗಿ ಫಂಕ್ಷನ್ಗಳ ರಸ್ತೆಗಳಲ್ಲಾಗಲಿ ಎಲ್ಲಾರು ಆದರೆ ಪರ್ಮಿಷನ್ ತಗೊಳ್ಬೇಕು ಅಂತ ಒಂದು ಸುದ್ದಿ ಬಂತು. ಈಗ ಗಣಪತಿ ಹಬ್ಬ ನಡೀತದೆ ನಮ್ಮ ಜನ ಜನದಲ್ಲಿ. ಗಣಪತಿ ಹಬ್ಬ ತಗೋಬೇಕು ಅಂದರೆ ನಿಮ್ಮದಕ್ಕೆ ಸಾಲ ಮುಡಿಬೇಕಾ ನಾವು? ನಿಮ್ಮ ಹತ್ರ ಅಡ್ಡು ಬೀಳ್ಬೇಕೇನ್ರಿ? ಬಾಯಿಗೆ ಬರ್ತದೆ ಅದು. ಜರ್ನಲಿಸಮ್ ಆಗಿ ನಾವು ಇದೆಲ್ಲ ಮಾತಾಡಬಾರ್ದು. ನಿಮ್ಮ ಹತ್ರ ನಾವು ಗಣಪತಿ ಹಬ್ಬಕ್ಕೆ ನೀವು ಪರ್ಮಿಷನ್ ತಗೋಬೇಕು ಅಂದ್ರೆ ನಾವು ನಿಮ್ಮ ಹತ್ರ ಅಡ್ಡು ಬೀಳಬೇಕು ಅಂತ ಅವಶ್ಯಕತೆ ಇಲ್ಲ. ಅದೇನೋ ಅಂತಾರಲ್ಲ, ಒಳ ನಾಯಕನ ಅಪ್ಪನಕ್ಕೆ ದೊಡ್ಡ ನಾಯಕ ಅಪ್ಪನೇ ಬೇಕಾ ಅಂತ, ಹಂಗಾಯ್ತದೆ ನಿಮ್ಮ ಕಾಂಗ್ರೆಸ್ ಕಾಂಗ್ರೆಸ್ನ ನಮ್ಮ ಸಂಸ್ಕೃತಿ. ಇನ್ನು ಮುಂದೆ ಕಾಂಗ್ರೆಸ್ಸು ಯಾವುದೇ ಕಾರಣಕ್ಕೂ ಬರಲ್ಲ, ಬರೆದಿಟ್ಕೊಂಬಿಡಿ, ಶತಶತಮಾನಕ್ಕೂ ಬರಲ್ಲ ಇನ್ನು ಕಾಂಗ್ರೆಸ್ಸು ಯಾವುದೇ ಕಾರಣಕ್ಕೂ ಶತಶತಮಾನಕ್ಕೂ ಬರಲ್ಲ. ಅದಕ್ಕೆ ಏನಾರು ಮಾಡಿ ಬಗ್ಗು ಹೊಡಿಬೇಕು. ಓ, ಈ ಥರ ಆರ್ ಎಸ್ ಎಸ್ನವರಿಂದ ಬೆದರಿಕೆ ತಂತ್ರ, ಇಮೇಲ್ ತಂತ್ರ, ಇಮೇಲ್ನ ಬೆದರಿಕೆ, ಸೈಮನ್ಗೆ ಡಿ ಸಿ ಎಮ್ಗೆ ಬೆದರಿಕೆ. ಯಾರು ಬೆದರಿಕೆ ಹಾಕಿದ್ರು? ಕರ್ನಾಟಕದಲ್ಲಿರೋರು ಯಾರು ಬದಲಾಕೆ ಬೆದರಿಕೆ ಹಾಕಿದಾರಾ? ನಿಮ್ಮವ್ರು ಯಾರೋ ಫೋನ್ ಮಾಡ್ಬಿಟ್ಟು ಬೇಕು ಅಂತ ಮಾಡಿರ್ಬೋದು, ಬೇರೆಯವ್ರ ಮೇಲೆ ಹೆಂಗಿದ್ರು ಗೂಬೆ ಕೂತದ್ರ ಮೇಲೆ ಸ್ವಲ್ಪ ಗೂಬೆ ಕುಣಿಸೋಣ ಅಂತ. ಹಿಂದೆ ಭಾಳ ವರ್ಷಗಳಿಂದ ನಾವು ಚಿಕ್ಕ ಹುಡುಗರಾಗಿದ್ದಾಗ ಇಂದಿರಾ ಗಾಂಧಿಯವರು ಪ್ರಭಾ ಪ್ರಜಾಪ್ರಭುತ್ವದ ಕಗ್ಗೋಲೆನೇ ಮಾಡಿದರು. ಪ್ರಭಾ ಪ್ರಜಾಪ್ರಭುತ್ವದ ಕಗ್ಗೋಲೆ, ಪ್ರಜಾಪ್ರಭುತ್ವದ ಕಗ್ಗೋಲೆನೇ ಮಾಡಿದರು. ಎಮರ್ಜೆನ್ಸಿ, ಯಾರು ಎಮರ್ಜೆನ್ಸಿ, ಯಾರಿಗೋ ಯಾರು ಕೇಳಿ ಎಮರ್ಜೆನ್ಸಿ ತಂದರು? ಯಾವ ಮಾತು ಈ ಮಾತು ಯಾವ ಮಾತಾಡಬೇಕು? ಏ ಮರಿಕರಿಗೆ ಎಮರ್ಜೆನ್ಸಿ ತಂದ್ರಲ್ಲಪ್ಪ, ಇಲ್ಲೂ ತಂದ್ಬಿಡು ತಾಕತ್ತಿದ್ದ ನೋಡೋಣ ಎಮರ್ಜೆನ್ಸಿನ ಕರ್ನಾಟಕದಲ್ಲಿ ನೋಡ್ಬಿಡ್ತೀನಿ. ಒಂದಲ್ಲೇ ಎರಡಲ್ಲ ನೀವು ಮಾತಾಡ ಇದು ಮಾಡ್ತಾ ಇರೋದು. ಗ್ಯಾರಂಟಿ ಸ್ಕೀಮ್ಗಳು ಬಿಡ್ತೀರ. ಗ್ಯಾರಂಟಿ ಸ್ಕೀಮ್ಗಳು ಏನಾರು ಇದೆಯಾ ನಿಮಗೆ? ಕೊಟ್ಟಿದ್ದೀರಾ ಜನಗಳಿಗೆ? ಈಗ ಆರು ತಿಂಗಳು ಏಳು ತಿಂಗಳು ಆಯ್ತಾ ಇಲ್ರಿ? ಎರಡು ಸಾವಿರ ಬಂದು ಹೆಣ್ಮಕ್ಳಿಗೆ ಶ್ರೀಮಂತರಾಗಲಿ ಕೊಡ್ತೀವಿ, ಬಡವರಾಗಲಿ ಕೊಡ್ತೀವಿ. ಕಾಕಾ ಪಾಟೀಲ್ ನಿಮಗೂ ಫ್ರೀ, ಹಲೋ ವಿದ್ಯುತ್ ನಿಮಗೂ ಫ್ರೀ, ನಿಮ್ಮ ಮನೆಗೂ ಫ್ರೀ. ಈಗ ಐನೂರು ರೂಪಾಯಿ ಆರುನೂರು ರೂಪಾಯಿ ವಿದ್ಯುತ್ ಬಿಲ್ ಬರ್ತಾ ಇದೆ. ಇವತ್ತು ದಿವಸ ಒಬ್ಬರು ಮನೆಗೆ ಬಂದಿದೆ ನಾಲ್ಕು ಸಾವಿರ ಯೂನಿಟ್ ಅನ್ನು ಓಡೋದಂತೆ ನಲವತ್ತ್ಮೂರು ಸಾವಿರ ರೂಪಾಯಿ ಬಿಲ್ ಆಗಿದೆ, ಫಾರ್ಟಿ ತ್ರೀ ತೌಸಂಡ್ ಬಿಲ್ ಆಗಿದೆ ಒಂದೇ ತಿಂಗಳಿಗೆ. ನಾಲ್ಕು ತಿಂಗಳಿಂದ ಇಲ್ಲದೆ ಇರೋದು ಇದಕ್ಕೆ ಒಂದು ನಲವತ್ತ್ಮೂರು ಸಾವಿರ ಬಿಲ್ ಆಗಿದೆ ಈ ಸರ್ಕಾರದಲ್ಲಿ.
ಎಲ್ಲರಿಗೂ ಫ್ರೀ, ಎಲ್ಲ ಗ್ಯಾರಂಟಿಗೂ ಫ್ರೀ ಅನ್ನೋರು ಇವತ್ತು ಯಾಕೆ ಈ ಥರ ಆಗ್ತಾ ಇದೆ? ಗದಪ್ರಹಾರ ಯಾಕೆ ಮಾಡ್ತಾರೆ? ಗದಪ್ರಹಾರ ಮಾಡಿಬಿಟ್ರೆ ಎಲ್ಲ ಗದಪ್ರಹಾರ ಮಾಡಿಸ್ಕೊಂಡ್ಬಿಡ್ತಾರೆ ಅಂತನಾ? ಯಾರು ಗದಪ್ರಹಾರ ಮಾಡಿಸ್ಕೊಳಕ್ ರೆಡಿ ಇರಲ್ಲ. ಗದಪ್ರಹಾರ ಮಾಡೋಕೆ ರೆಡಿ ಇರಲ್ಲ. ಈಗ ಮೋದಿ ಸರ್ಕಾರ, ಅಯ್ಯೋ ವಿಶ್ವ ವಿಶ್ವನೇ ಮೋದಿ ಸರ್ಕಾರದ ವಿಶ್ವಗುರು ಅಂತ ಒಂದು ನಂಬ್ಕೊಂಡು ಕೂತಿದೆ. ಎಲ್ಲ ರಾಷ್ಟ್ರಗಳೇ ಮೋದಿನೇ ಇಟ್ಕೊಂಡು ಕೂತಿರೋದು ಇವತ್ತು. ಅವರು ಒಂದು ಒಂದೇ ಸಾಧನೆ ಮಾಡಿದ್ದಾರೆ ಭಾರತ ದೇಶದಲ್ಲಿ. ಯಾವ ಪ್ರೈಮ್ ಮಿನಿಸ್ಟರ್ ಕೂಡ ಮಾಡಿರಲಿಲ್ಲ. ಮೋದಿ ಮಾಡಿದಂಥ ಸಾಧನೆಗಳು ವಿಶ್ವ ಸಾಧನೆ, ಯಾರು ಕೂಡ ಮಾಡಿಲ್ಲ. ಘಂಟಾಘೋಷವಾಗಿ ಎದೆ ತಟ್ಟಿ ಹೇಳ್ತೀನಿ, ಅವ್ರು ಮಾಡಿದಂಥ ಸಾಧನೆ ಯಾವ ಪ್ರೈಮ್ ಮಿನಿಸ್ಟರ್ ಮಾಡಿಲ್ಲ. ಯಾರು ಮಾಡಿದ್ದಾರೆ ಹೇಳಿ ನೋಡೋಣ ತಾಕತ್ತಿದ್ರೆ. ಅಂತ ಒಂದು ಹೆಸರು ದೊಡ್ಡಣ್ಣ ಅಂತಾನೆ ಹೆಸರು ಬಂದ್ಬಿಟ್ಟದೆ ಇವಾಗ ನಮ್ಮ ಭಾರತಕ್ಕೆ ಮೋದಿಜಿಯವರಿಗೆ. ಹೀಗಿರುವಾಗ ನೀವು ಆರ್ ಎಸ್ ಎಸ್ ಬ್ಯಾನ್ ಮಾಡ್ತೀನಿ ಅನ್ನೋದು ನಿಮ್ಮ ಮೂರ್ಖತನದ ಒಂದು ಪರಮಾವಧಿ ಹೊರತು ಬೇರೆ ಇನ್ನೇನು ಅಲ್ಲ. ದಯವಿಟ್ಟು ಇಂಥ ಪದಗಳನ್ನ ಬಿಟ್ಟುಬಿಡಿ. ನೀವು ನೀವು ಕಾಂಗ್ರೆಸ್ನವರು ಇವತ್ತು ಹೇಳ್ತೀನಿ ಕಳ್ಗ, ಕಾಂಗ್ರೆಸ್ನ ನೀವು ಪರಿವರ್ತನೆ ಮಾಡ್ಕೊಂಬಿಡಿ ಹಿಂದೂ ಧರ್ಮನ ಬೆಳೆಸೋಕ್ಕೋಸ್ಕರ. ಆವಾಗ ನಿಮ್ಮ ಕಾಂಗ್ರೆಸ್ ಉಳಿತಾಯ ಉಳಿ ಉಳಿತದೆ ಹೊರತು ಅಲ್ಲಿವರೆಗೆ ನಿಮ್ಗೆ ಯಾವುದಕ್ಕೂ ಉಳಿಯ ಇಲ್ಲ, ಉಳಿಯೋದೇ ಇಲ್ಲ. ಹೀಗೆಲ್ಲ ಇದನ್ನು ಮುಗಿಸ್ತಾ ಇದ್ದೀನಿ.